Hello all, welcome back to my channel. ಇವತ್ತು ಹೊಸ ವ್ಲಾಗ್ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಹಾಗೆ ಇವತ್ತು ನಾವು ಊರಿಗೆ ಹೋಗ್ತಾ ಇದ್ದೀವಿ ತಿರ್ಗಾ, ಅಂದರೆ ನಮ್ಮ ಆಂಟಿ ಊರಿಗೆ ಹೋಗ್ತಾ ಇದ್ದೀವಿ, ಮಾದಳ್ಳಿ ಅಂತ. ಅವ್ರ ಊರಲ್ಲಿ ಪೂಜೆ ಇದೆ ಅಂತ ಎಲ್ಲರೂ ಹೊರಟಿದ್ದೀವಿ. ಸೊ ಕತೆ ಓದಿಸ್ತಾರೆ ಅವ್ರ ಊರಲ್ಲಿ ಇವತ್ತು ನೈಟು.
ನಾವು
ಅದಕ್ಕೆ ಸ್ಯಾಟರ್ಡೆ ಇವತ್ತು. ಸೊ ಎಲ್ಲ ಹೊರಟಿದ್ದೀವಿ.
ನಾವು
ನೋಡಿ, ಪಾಪು ಅಲ್ಲಿ ಹಿಂದ್ಗಡೆ ಕುತ್ಕೊಂಡ್ಬಿಟ್ಟಾಳೆ. ಅವರೇ ಈ ನಮ್ಮ ಆಂಟಿ, ಅವ್ರ ಆಂಟಿ, ಅವ್ರ ಹಸ್ಬೆಂಡ್ ಊರಲ್ಲಿ ಪೂಜೆ ಇದೆ.
ಯಾವ ದೇವಂದಲ್ಲಿ ಹಾಕ್ಬಿಟ್ಟಿದ್ದಾರೆ.
ಸೊ ಎಲ್ಲ ಹೊರಟಿದ್ದೀವಿ.
ಇವಾಗ
ನೋಡಿ, ಎಲ್ಲ ಹೆಂಗೆ ಮಾಡ್ತಾ ಇದ್ದಾರೆ. ನಮ್ಮ ಪಾಪು ಅಂತೂ ಸುಮ್ಮನೆ ಕೂತ್ಕೊತಾ ಇಲ್ಲ. ಅವಳು ಅವಾಗಷ್ಟೇ ಎದ್ದಿದ್ಲು.
ಹೌದಾ?
ಎದ್ಬಿಟ್ಟು ರಾಗಿ ಸರಿ ತಿನ್ಸ್ಕೊಂಡು ಇನ್ನು ಇವಾಗ ಕರ್ಕೊಂಡು ಹೊರಟಿದ್ದೀವಿ.
ಟೆನ್ಷನ್ ಇಲ್ಲ,
ಸೊ ನಾವು ಇವಾಗ ನೆಲಮಂಗ್ಲಲ್ಲಿ ರೀಚ್ ಆಗಿದ್ದೀವಿ.
ನಮ್ಮಮ್ಮನ ಬ್ಲಾಗ್ಗೆ ನಾನು ಸಬ್ಸ್ಕ್ರೈಬ್ ಮಾಡಿ.
ಇನ್ನು ಲಾಸ್ಟಲ್ಲಿ ಇಬ್ಬರು ಕೂತ್ಕೊಂಡಿದ್ದಾರೆ ಅವ್ರ ಮಕ್ಕಳೇ.
ಅವ್ರ ಚಾನಲ್ಗೆ
ನೋಡಿ, ಅಲ್ಲಿ ಆಟ ಆಡ್ತಾ ಇದ್ದಾಳೆ. ಫುಲ್ಲು ಲಗೇಜ್ ಫುಲ್ ಆಗ್ಬಿಟ್ಟೈತೆ.
ಇನ್ಸ್ಟಾಗ್ರಾಮಲ್ಲೂ ಮಾಡಿ, ಯೂಟ್ಯೂಬಲ್ಲೂ ಮಾಡಿ, ದಯವಿಟ್ಟು ಮಾಡಿ,
ಫುಲ್ ಕಾರಲ್ಲಿ ಕುತ್ಕೊಳಕ್ಕೆ ಜಾಗ ಎಲ್ಲ ಎಲ್ಲ ಫುಲ್ ಆಗ್ಬಿಟ್ಟೈತೆ ಲಗೇಜು. ನನ್ನ ಕಾಲು ಕೆಳಗಡೆನೂ ಫುಲ್ ಇದು ಐಟಮ್ ಎಲ್ಲ ಇಟ್ಟಿದ್ದಾರೆ.
ದಯವಿಟ್ಟು ಮಾಡಿ, ಸಾಕು, ಕಟ್ ಮಾಡಿ.
ಕಾಲು ಇಡೋಕ್ಕೂ ಜಾಗ ಇರಲಿಲ್ಲ. ನಾವು ಬೇಗ ಹೊರಡೋಣ, ಮಧ್ಯಾಹ್ನ ಅಷ್ಟರಲ್ಲಿ ಹೊರಡೋಣ ಅಂದ್ಕೊಂಡು ಎಲ್ಲ ರೆಡಿಯಾಗಿದ್ವಿ. ನಾವೆಲ್ಲ ರೆಡಿಯಾಗಿದ್ವಿ. ಆದರೆ ಅವರು ಅಲ್ಲಿಂದ ಅವರು ಮನೆಯಿಂದ ಬರೋ ಅಷ್ಟರಲ್ಲಿ ಲೇಟಾಗಿ ಮಾಡಿದ್ರು. ನಮ್ಮ ಆಂಟಿ ಅವರೆಲ್ಲ ಹಸ್ಬೆಂಡ್ ಎಲ್ಲ ಲೇಟ್ ಮಾಡಿದ್ರು. ನಾವು ಬೇಗ ಹೊರಟ್ಬಿಟ್ಟು ಬೇಗ ರೀಚ್ ಆಗೋಣ ಅಂತೆಲ್ಲ ಆಡ್ಕೊಂಡಿದ್ವಿ. ನಾವು ಹೋಗೋಷ್ಟರಲ್ಲಿ 6 ಗಂಟೆ 7:30 ಏನೋ ಆಗಿತ್ತು. ಅಲ್ಲೋಗಿ ಐಟಮ್ ಎಲ್ಲ ತೊಗೊಂಡ್ರು. ಸ್ವಲ್ಪ ಐಟಮ್ ಎಲ್ಲ ಬೇಕಾಗಿತ್ತು ಅಂತೆ, ಅಡುಗೆಗೆಲ್ಲ ಐಟಮ್ ತೊಗೊಳ್ತಾ ಇದ್ರು.
ಏನ್ ಜೊನ್ನೆ? ಜೊನ್ನೆನೂ ಒಂದ್ 25 30 ಕೊಡಿ.
ವ್ಲಾಗ್ ಮಾಡ್ತಿದ್ದೀರಾ? ಹರ್ಷಿತಾ ಒಂದು ದುರಂತ ಮಾಡವಳೆ.
ನೋಡಿ ನೋಡಿ ಗಾಯ್ಸ್, ಇವರಿಬ್ರು ಒಳಗೆ ಕುತ್ಕೊಂಡು ಎದ್ದಾಳ್ತಾನೆ ಇಲ್ಲ ಇಲ್ಲಿ. ಇವರಿಬ್ರು ಹುಳ ಹರ್ಷಿತಾ
ಒಳ್ಳೆ ಜಾಗ ಸಿಕ್ಕಿದ್ರೆ ಎದೊಳೋದೇ ಇಲ್ಲ.
ಐಸ್ ಕ್ರೀಮ್ ಒಬ್ಳೇ ಮುಕ್ತಾವಳೆ ಇಲ್ಲಿ.
ಐಸ್ ಕ್ರೀಮ್ ಹಿಂದೆ ಒಂದು ದೊಡ್ಡ ಕತೆ ಇದೆ.
ಭರತ
ಆ ಐಸ್ ಕ್ರೀಮ್ ಹಿಂದೆ ಒಂದು ದೊಡ್ಡ ಕತೆ ಇದೆ, ಅದನ್ನ ಆಮೇಲೆ ಹೇಳ್ತೀನಿ ವ್ಲಾಗಲ್ಲಿ.
ಬೇಡ,
ಏನ ಮಾಡ್ತಿದ್ದಾರೆ ಎಲ್ಲ ಫುಲ್ ಐಟಮ್ ಎಲ್ಲ ತುಂಬಿಸ್ಕೊಂಬಿಟ್ಟು ಫುಲ್ ಕುತ್ಕೊಂಬಿಟ್ಟವ್ರೆ.
ಪ್ಲೀಸ್ ಇನ್ಮೇಲೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ.
ಇವ್ರದ್ದು ಒಂದು ಚಾನಲ್ ಐತೆ, ಪಬ್ಜಿ ಚಾನಲ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಬಿಡ್ತೀನಿ.
ಸಾಕು ಸಾಕು ನಂದು.
ನೋಡಿ ಫುಲ್ ಮೇಕಪ್ ಮಾಡ್ಕೊಂಬಿಟ್ಟವಳೆ, ಕಣ್ಣಿಗೆಲ್ಲ ಆಯಿಲ್ ಕಾಜಲ್ ಎಲ್ಲ ಹಾಕೊಂಬಿಟ್ಟು.
ಕಾಜಲು
ಅದು ನಾನು ಹಾಕೋತಾ ಇರ್ಲಿಲ್ಲ, ಬಟ್ ಇದೇನದು ನೋಡಿ,
ಹಾಂ ಕೈ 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 ಕೈಲಿ ಎರಡು ಇದಿದೆ, ಒಂದು ಇದಿದೆ, ಅದು ಐ
ಅದು ಇದರಲ್ಲಿ ಏನಿದು ಬಟರ್ಫ್ಲೈ ಇತ್ತು, ಅದು ನಾನು ಕಿತ್ತಾಕೊಂಡ್ಬಿಟ್ಟೆ.
ನೋಡಿ
ಹೇಗೆ ಕಾಣ್ತಾ ಇದ್ದೀನಿ? ಸಾಕು ಸಾಕು.
ಚೆನ್ನಾಗಿ ಕಾಣಿಸ್ತಿದ್ಯಾ ಬಿಡಮ್ಮ, ಚೆನ್ನಾಗಿ ಕಾಣಿಸ್ತೀನಿ.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ ಫ್ರೆಂಡ್ಸ್, ಬಾಯ್.
ಹೊಡಿಯೋ ಡೈಲಾಗು.
ಮತ್ತೆ ಅಲ್ಲೇ ಹತ್ಯಾ?
ಫೈನಲಿ ರೀಚ್ ಆದ್ವಿ ಗೈಸ್ ಮನೆಗೆ.
ಲಗೇಜ್ ಅನ್ಲೋಡಿಂಗ್ ಮಾಡ್ಬೇಕು ಗೈಸ್ ಈಗ. ಫುಲ್ಲು ಫುಲ್ಲು ಪ್ಯಾಕು.
ಲಗೇಜ್ ತೆಗಿಬೇಕು ಇವಾಗ.
ಹರ್ಷಿತನ್ನೇ 3 ಬ್ಯಾಗ್ ಇದೆ. ಇರೋದ್ 3 ದಿವಸಕ್ಕೆ 3 ಬ್ಯಾಗ್ ತಂದವಳೆ.
ಇದೇ ಅವ್ರ ಅಜ್ಜಿ ಮನೆ, ಇವಳ ಅಜ್ಜಿ ಮನೆ ಇಲ್ಲಿರೋದು.
ನೀನು ಹೋಗು.
ನೋಡಿ ಇಲ್ಲಿ ಕುತ್ಕೊಂಡವ್ರೆ.
ಅಮೂಲಿ ಕರ್ಕೊಂಡೋಗೋಣ. ನಂಗೆ ಕಾಪಿ ಸರಿ. ಹತ್ತು ಹತ್ಸು ಹತ್ಸು ಪಾಪನ ಹತ್ಸ ಮೇಲಕ್ಕೆ ಮೆಟ್ಲ.
ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಗೈಸ್. ಕರೆಂಟೇ ಹೋಗ್ಬಿಟ್ಟಿತ್ತು. ಸೊ ನಮ್ಮ ಜನ್ರೇಟ್ರು ಹೆಂಗೋ ಇತ್ತು, ಜನ್ರೇಟ್ರಿಗೆ ಹಾಕೊಂಡು ಪೆಟ್ರೋಲ್ ಹಾಕ್ಸ್ಕೊಂಡು ಇವಾಗ ಕರೆಂಟೆಲ್ಲ ವೈರಿಂಗ್ ಎಲ್ಲ ಸೆಟ್ ಮಾಡಿ ಇವಾಗ ನಾವು ಊಟ ಮಾಡ್ತಾಯಿದ್ದೀವಿ. ಊಟ ಮಾಡೋ ಟೈಮ್ ಎಷ್ಟಾಗಿದೆ ಅಂದರೆ 10 ಗಂಟೆ ಏನೋ ಆಗಿದೆ. ನೋಡಿ ಇಲ್ಲಿ ಊಟ ಬಡಿಸ್ತಾ ಇದ್ದಾಳೆ. ನಾವು ಊಟ ಮಾಡ್ಕೊಂಡು ಇನ್ನೇನು ನಾವು ಇವಾಗ ಮಲ್ಕೊಳಕ್ಕೆ ಹೋಗ್ತೀವಿ. ಅವ್ರು ಇವಾಗ ಒಂದು ಸ್ವಲ್ಪ ಹೊತ್ತಲ್ಲೇ ಕತೆ ಓದ್ಸೋಕೆ ಸ್ಟಾರ್ಟ್ ಮಾಡ್ತಾರೆ. ನಾನು ಫೋನ್ ಅವಳಿಗೆ ಕೊಟ್ಬಿಟ್ಟಿದ್ದೆ, ನೀನೇ ವ್ಲಾಗ್ ಮಾಡ್ತಾಯಿರು, ನಾನು ಸ್ವಲ್ಪ ಬರ್ತೀನಿ ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟಿದ್ದೆ ಅವಳಿಗೆ.
ಮಾನ್ಯ
ಮಳೆ ಅಂತೂ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ ಒಳಗಡೆ. ಹೊರ್ಗಡೆ ಅಂತೂ ಹೋಗೋಕ್ಕಾಗ್ತಿಲ್ಲ, ಮನೆ ಒಳಗೆ ಫುಲ್ ಸೆಕೆ, ಗಾಳಿನೇ ಬರ್ತಾ ಇಲ್ಲ. ನಾ ಹೆಂಗಪ್ಪ ಮಲ್ಕೊಳ್ಳೋದು ಅಂತ ಫುಲ್ ಟೆನ್ಷನ್ ಆಗ್ಬಿಟ್ಟಿತ್ತು. ಆಮೇಲೆ ಪಕ್ಕದ ಒಂದು ಮನೆ ಇದೆ, ಅಲ್ಲೋಗಿ ಮಲ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ ಈಗ. ನೋಡಿ ಇವಾಗ ಮಳೆ ತೋರಿಸ್ತೀನಿ ನೋಡಿ ಹೆಂಗೆ ಮಳೆ ಬರ್ತಾಯಿದೆ ಜೋರಾಗಿ.
ಯವ್ವ ನೋಡಿ ನಿಂದಮ್ಮಯ್ಯೋ.
ನಿಮ್ ವ್ಲಾಗರ್ ರಕ್ಷಿತಾ ಅವರು ನೋಡಿ ಏನ್ ಮಾಡ್ತಾ ಇದಾರೆ. ಹಾಯ್.
ಏನಾ ನೆನ್ಪಡ್ಕೊಂಡ್ ಬಂದೆ.
ಗುಡ್ ಮಾರ್ನಿಂಗ್ ಗೈಸ್, ಇವತ್ತು ಬೇಗ 5 ಗಂಟೆಗೆ ಎದ್ಬಿಟ್ಟಿದ್ದೀವಿ. ನಮ್ಮ ಪಾಪು ನೈಟೆಲ್ಲ ನಿದ್ದೆ ಮಾಡಿಲ್ಲ, ಯಾಕಂದರೆ ಕರೆಂಟ್ ಬೇರೆ ಇರಲಿಲ್ವಲ್ಲ. ಸೊ ನೈಟೆಲ್ಲ ನಿದ್ದೆ ಬೇರೆ ಇರಲಿಲ್ಲ, ಸೊಳ್ಳೆ ಬೇರೆ ಕಚ್ಚಿಸ್ಕೊಂಡು ಮಲ್ಕೊಂಡಿದ್ವಿ. ಬೇಗ ಎದ್ಬಿಟ್ಟಿದ್ವಿ ನೋಡಿ. ಇಲ್ಲಿ ಇನ್ನೂ ಮಂಜು ಹಾಗೆ ಕಾಣಿಸ್ತಿದೆ. ಪೂಜೆ ಎಲ್ಲ ಮಾಡಿದ್ದು ಇಲ್ಲಿ ಅಶ್ವತ್ಥ ಕಟ್ಟೆ ಮರದ ಕಡೆ ಇಟ್ಟಿದ್ದಾರೆ. ಇವಾಗ ಬೆಳಗಿನ ಜಾವ ಫುಲ್ ಚಳಿ ಚಳಿ ಆಗ್ತಾ ಇದೆ ನೋಡಿ. ನಮ್ಮ ಪಾಪು ಆಗಲೇ ಎದ್ಬಿಟ್ಟಿದ್ದಾಳೆ. ಕತೆ ಸ್ಟಾರ್ಟ್ ಮಾಡಿದ್ದೆ 1:30, ರಾತ್ರಿ 1:30ಗೇನೋ ಸ್ಟಾರ್ಟ್ ಮಾಡಿದ್ದು. ನಾವು ಅಷ್ಟೊತ್ತಿಗೆ ಹೋಗಿ ಮಲ್ಕೊಂಡ್ಬಿಟ್ಟಿದ್ವಿ. ಆಮೇಲೆ ಇವಾಗ 5 ಗಂಟೆಗೇನೋ ಮುಗಿಸಿದ್ರು ಎಲ್ಲ. ಕತೆ ಎಲ್ಲ ಮುಗಿಸಾದ್ಮೇಲೆ ಅಂದರೆ ಅವ್ರ ಅಪ್ಪ ಅಮ್ಮಂಗೆ ಕಾಲಿಗೆ ಪೂಜೆ, ಪಾದ ಪೂಜೆ ಮಾಡಿಬಿಟ್ಟು ಅವ್ರನ್ನ ಒಳಗೆ ಕರ್ಕೊಬೇಕು. ಅವ್ರಿಗೆ ಎಲ್ಲ ಇದು ಹಸುಗೆಲ್ಲ ಪೂಜೆ ಮಾಡಿಬಿಟ್ಟು ಫಸ್ಟ್ ಹಸು ಪೂಜೆ ಮಾಡ್ತಾರೆ. ಆಮೇಲೆ ಹಸುಗೆಲ್ಲ ಪೂಜೆ ಮಾಡಿ ಎಲ್ಲ ಹತ್ರ ಪೂಜೆ ಮಾಡಿಸಿ, ಆಮೇಲೆ ಅವ್ರ ಅಪ್ಪ ಅಮ್ಮಂಗೆಲ್ಲ ಕಾಲು ಪೂಜೆ ಮಾಡಿಸಿ ಒಳಗೆ ಕರ್ಕೊಬೇಕು.
ನಾವು ಇವಾಗ ಎದ್ದು ಇಲ್ಲಿ ಫೋಟೋ ತೆಗಿತಾ ಇದ್ದಾರೆ ಕ್ಯಾಮ್ರಾದಲ್ಲಿ. ನಮ್ಮ ಪಾಪು ಜೊತೆ ಫೋಟೋ ತೆಗೆಸ್ಕೊತಾ ಇದ್ದಾರೆ. ಪೂಜೆ ಎಲ್ಲ ಆಯಿತು. ಸೊ ಪ್ರಸಾದ ಎಲ್ಲ ಕೊಟ್ಟರು. ಪ್ರಸಾದ ತಿನ್ಕೊಂಡು ಸ್ವಲ್ಪ ಟೈಮ್ ಪಾಸ್ ಮಾಡ್ಕೊಂಡು ಕುತ್ಕೊಂಡಿದ್ವಿ. ಆಮೇಲೆ ನೀರು ಬೇಕು, ನೀರಿಲ್ಲ ಪಾತ್ರೆ ತೊಳೆಯೋಕ್ಕೆ, ನೀರು ತೊಗೊಂಬನ್ನಿ ಅಂತ ಕಳಿಸಿದ್ರು. ನಾವು ಸೊ ಕಾರಲ್ಲೆಲ್ಲ ಬಿಂದಿಗೆಗಳನ್ನೆಲ್ಲ ಹಾಕೊಂಡು ನೀರು ತರಕ್ಕಂತ ಹೊರಟ್ವಿ.
ಇಲ್ಲಿ ಮಡಗು.
ಹರ್ಷಿತಾ.
ಇಲ್ಲಿ ಮಡಗಲ್ಲಿ.
ಹರ್ಷಿತಾರಪ್ಪಂಗೆ ಮಾಡಕ್ ಕೆಲ್ಸಿಲ್ಲ ಗಾಯ್ಸ್. ಬೆಳಗ್ಗೆನೆ ನೀರ್ ತರ ಕಳ್ಸವ್ರೆ. ಇವ್ರ ಅಪ್ಪಂಗೆ ಮಾಡಕ್ ಕೆಲ್ಸಿಲ್ಲ, ಕಾರ್ ತಗೊಂಡು ಏನ್ ಮಾಡ್ರಿ? ಇವ್ರ ಅಪ್ಪಂಗೆ ಮಾಡಕ್ ಕೆಲ್ಸಿಲ್ಲ, ಕಾರ್ ತಗೊಂಡು ನೀರ್ ತರ ಕಳ್ಸವ್ರೆ. ಅದು
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಬಿಂದಿಗೆಗಳು ಹೇಗೆ ಹರ್ಷಿತಾ?
ಕರೆಂಟ್ ಇಲ್ಲ ಅಂದರೆ ನೀರೇ ಬರಲ್ಲ. ಸೊ ಅದಕ್ಕೆ ಈ ಕಡೆ ಪಕ್ಕದ ರೋಡ್ಗೆ ಬಂದ್ಬಿಟ್ಟು ಒಂದು ಐದಾರು ಬಿಂದಿಗೆ ಎತ್ಕೊಂಡು ಕಾರಲ್ಲಿ ಎರಡು ಸತಿ ಬರ್ತಿರೋ ಇವಾಗ ನೀರು ಎತ್ಕೊಂಡು ಹೋಗೋಕೆ. ಪಾತ್ರೆ ಎಲ್ಲ ತೊಳೆಯೋಕೆ ನೀರು ಬೇಕಂತೆ, ಅದಕ್ಕೆ ಎಲ್ಲ ತೊಗೊಂಡು ಹೋಗೋಕೆ ನೀರು ತೊಗೊಳಕ್ಕೆ ಬಂದಿದ್ದೀವಿ ಎಲ್ಲ. ಹಾಂ, ಇವಾಗ ನಾಷ್ಟ ಬೇರೆ ಮಾಡಿಲ್ಲ, ನಾಷ್ಟ ಮಾಡೋಕ್ಕೆ ಹೋಗ್ಬೇಕು ಇವಾಗ. ನೀರು ಕೊಟ್ಬಿಟ್ಟು ಹಂಗೆ ನಾಷ್ಟ ಮಾಡೋಕೆ ಹೋಗೋಣ ಅಂತ ಬಂದ್ವಿ.
ಸಮಾಧಾನ ಆಗಿದ್ದಾರೆ ನೋಡಿ.
ಒಂದೇ ಸಲ ಒಯ್ದು ಬಿಡ್ರಿ.
ನಾಷ್ಟ ಎಲ್ಲ ಆಯಿತು. ಇವಾಗ ತಿರ್ಗಾ ಮನೆಗೆ ಹೋಗಿ ಅಲ್ಲಿಂದೆಲ್ಲ ರೆಡಿ ಆಗಬೇಕು. ನೋಡೋಣ ಏನಾಗುತ್ತೆ ನೆಕ್ಸ್ಟ್. ನೋಡಿ ಎಷ್ಟು ತಾವರೆ ಹೂ ಥರನೇ ಇದೆ. ಅದು ತಾವರೆ ಹೂವು ಅಲ್ವಂತೆ ಇದು. ಅಂದರೆ ನೀರಲ್ಲಿ ಕೆರೆಯಲ್ಲಿ ಬೀಳ್ತಾ ಇರುತ್ತೆ ಇದು. ವೈಟ್ ವೈಟ್ ಒಂಥರ ತಾವರೆ ಹೂ ಥರನೇ ಅರಳುತ್ತೆ. ಆದರೆ ಇದು ಹೆಸರು ಬೇರೆ ಏನೋ ಹೆಸರು ಇದೆ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ. ಫುಲ್ ಕೆರೆಯಲ್ಲೆಲ್ಲ ಅದೇ ಇರೋದು. ಆದರೆ ರೆಡ್ ಕಲರ್ ಪಿಂಕ್ ಕಲರ್ ಬರ್ತಲ್ಲ ತಾವರೆ ಹೂವು, ಅದು ಜಾಸ್ತಿ ಒಂದು 2-3 ಅಷ್ಟೇ ಇರೋದು. ಈ ಥರ ವೈಟ್ ಕಲರ್ ಮಾತ್ರ ತುಂಬ ಜಾಸ್ತಿ ಇದೆ. ಇವಾಗ ನಾವು ನಮ್ಮ ಆಂಟಿ ಇದಾರಲ್ಲ, ಅವ್ರ ಆಂಟಿಯವ್ರ ಹಸ್ಬೆಂಡ್ ಅಕ್ಕನ ಮನೆಗೆ ಬಂದಿದ್ದೀವಿ. ಅವ್ರನ್ನ ಬಿಟ್ಬಿಟ್ಟು ಹೋಗೋಣ ಅಂತ. ನೋಡಿ ಅವ್ರ ಮನೇಲಿ ಮೇಕೆ ಮತ್ತು ಇನ್ನೊಂದು ವೈಟ್ ಕಲರ್ ಇದೆ, ಎಲ್ಲ ಸಾಕೊಂಡಿದ್ದಾರೆ. ಅವರೊಬ್ಬರೇ ಇರೋದಂತೆ ಮನೇಲಿ. ನೋಡಿ ಬಂದ ತಕ್ಷಣ ಹತ್ರ ಅದನ್ನೆಲ್ಲ ಆಚೆ ಕಡೆ ಬಿಡ್ತಾ ಇದ್ದಾರೆ ಮೇಯಕ್ಕೆಲ್ಲ. ನೋಡಿ ಗೈಸ್, ಕುರಿಗಳು. ಹರ್ಷಿತ ಕುರಿ ಮೇಯ್ತಾಳೆ ಇವಾಗ.
ಹಾ, ಬಾ ಅಲ್ಲಿ ಬಿಡು.
ಎಷ್ಟು ತಿನ್ಕೊ, ಹಂಗೆ ಮಾಡು. ಈ ಕಡೆ ಬಾ,
ಸರಿ ಸರಿ.
ಈ ಕಡೆ ಬಾ, ಈ ಕಡೆ ಬಾ. ಹಿಂಗ್ ಮಾಡಿ, ಹಿಂಗ್ ಮಾಡ್ದಲ್ಲ ಅವಾಗಲೇ.
ಅವನ್ನ ಬಿಟ್ಬಿಟ್ಟು ನಾವು ತಿರ್ಗಾ ತಾವರೆ ಕಡೆಗೆ ಬಂದ್ವಿ. ಅದೇ ರೋಡಲ್ಲಿ ಇರೋದಲ್ವಾ, ಸೊ ಒಂದೆರಡು ಕಿತ್ಕೊಳ್ಳೋಣ ಅಂತ ಹೋದ್ವಿ. ಅದೇ ಆಗ್ತಿಲ್ಲ ಅಲ್ಲಿ ಕಿತ್ಕೊಳ್ಳೋಕ್ಕೆ, ಇಲ್ಲದ್ರೆ ತುಂಬ ಆಳ ಇದೆ ಅಂತೆ ಅದು. ಸೊ ಅಲ್ಲೇ ಒಬ್ಬ ಹುಡುಗ ಇದ್ದ, ಅವನ್ನ ಕರೆಸ್ಬಿಟ್ಟು ಅದೊಂದು ವೈಟ್ ಕಲರ್ ಕಿತ್ಕೊಟ್ಟ ಅಷ್ಟೇ. ನಾವು ಪಿಂಕ್ ಕಲರ್ ಕಿತ್ಕೊಡು ಅಂತ ಹೇಳಿದ್ವಿ, ಅವ್ನಿಗೆ ಆಗಲ್ವಂತೆ, ಅದಕ್ಕೆ ವೈಟ್ ಕಲರ್ ಕಿತ್ಕೊಟ್ಟ.
ಇವಾಗ ನಾವು ಸೊಪ್ಪು ಕೀಳೋಣ ಅಂತ ಬಂದ್ವಿ. ನನ್ನ ಪಾಪು ಅಳ್ತಾಯಿತ್ತು ಅಂತ ನಾನು ಹರ್ಷಿತನಿಗೆ ಕೊಟ್ಟಿದ್ದೀನಿ, ವ್ಲಾಗ್ ಮಾಡ್ಕೊಂಬಾ ಅಂತ.
ಚಪ್ಪಲಿ ಇಲ್ಲಿಂದ ಹಿಡಿದು ಇಲ್ಲಿ ಗಂಟನೂ ಅವ್ರದ್ದೇ ತೋಟ ನೋಡಿ. ಫುಲ್ಲು
ಅಣ್ಣ ಬರ್ತೀರೇನಣ್ಣ? ಸರಿ ಅಣ್ಣ.
ನೋಡಿ, ಫುಲ್ ಅವ್ರದ್ದೇ ತೋಟ. ನಮ್ಮಮ್ಮ ಅಲ್ಲಿ ಕೂತ್ಕೊಂಡಿದ್ದಾರೆ, ನೋಡ್ತಾ ಇದ್ದೀರಲ್ಲ. ಅಲ್ಲಿ ಆ ಅಜ್ಜಿ ಹತ್ರ ಹೋಗೋಣ ಬನ್ನಿ.
ಅಮ್ಮ ಸೊಪ್ಪು ತುಳಿಬೇಡ.
ಅಲ್ಲಿ ನಿಮ್ಮ ಹೊಲ ಅದಲ್ವಾ, ಇಲ್ಲಿ ನಮ್ಮ ಅಲ್ಪಕ್ಕ ಅಲ್ಲಿ ಕುರಿ ಬಿಟ್ಟಿದೆ.
ಅಜ್ಜಿ ಸೊಪ್ಪು ಕೊಯ್ತಾ ಇದ್ದಾರೆ
ಯಾಕೋ ಹಿಂಗೆ ಅಂತಾಳೆ ಅಂತೀಯೇನೋ, ಕುರಿ ಬಿಟ್ಟಿದೆ. ಕುರಿ ಬಿಟ್ರೆ ಎತ್ತಿದ್ರು ಕಲ್ಲಲ್ಲಿ ಹೊಡೆದ್ಬಿಟ್ಟ ಕಣಕ್ಕ ಅದ ಕುರಿಗೆ.
ನೋಡಿ.
ಆಮ್ಯಾಕೆ ನಾನ್ದು ಹಂಗೂ ಸುಮ್ಮನೆ ಇದ್ದೆ, ಓಡೋಗಿ ಓಡಿಸ್ಕೊತಿದ್ದೆ. ಹುಳ್ಳಿ ಗಿಡ ಅಂತ ಇದೆ ಅಂತ ಗೊತ್ತಿಲ್ಲ ನನಗೆ. ಆಮ್ಯಾಕೆ ಇಲ್ಲ ಅಣ್ಣ ನನ್ಗೆ ಅದೇ ಅಂತ ಗೊತ್ತಿಲ್ಲ ಬಿಡೋಣ, ಓಡಿಸ್ಕೊತಾ ಇದ್ದೀನಿ ನಾನು ಅಂತಂದರೆ,
ಆಂಟಿ, ಇದು ಯಾವ ಸೊಪ್ಪು ಕುಯ್ತಾ ಇರೋದು?
ಕೀರೆ ಸೊಪ್ಪು ಕಣಿವ ಅಂದ್ಬಿಟ್ಟು ನನ್ನ ಸಿಕ್ಕ ಸಣ್ಣವಾಗ ಆಡ್ದ.
ಕೀರೆ ಸೊಪ್ಪು ಕುಯ್ತಾ ಇದ್ದಾರೆ ನೋಡಿ.
ನೀನು ಅಂದು ದೊಡ್ಡನಾಗಪ್ಪ ಅಂದ್ಬಿಟ್ಟು ಬೈಸ್ಕೊಂಡು ಮನೆಗೆ ಬಂದು ಅವಳು ನಿಮ್ಮ ನಾದ್ನಿನೂ ಹಂಗೆ ಕುಣಿತಾಳೆ.
ಇದ್ರ ಪಕ್ಕನೇ ಈ ಥರ ಗಿಡ ಇದೆ ನೋಡಿ.
ಬರ್ಲೇ ಇಲ್ಲ ಕಣಕ್ಕ ಅವ್ರ ಕತೆಗೆ.
ಏಕೆ
ಬರ್ಲಿಲ್ಲ.
ಇದು ಪಾಲಕ್ ಸೊಪ್ಪು ನೋಡಿ, ಫುಲ್ ಹೆಂಗ್ ಬೆಳ್ಕೊಂಡಿದೆ ಪಾಲಕ್ ನೋಡಿ. ಇದು ಕೀರೆ ಸೊಪ್ಪಂತೆ
ಯಾರ್ದು ವಿಡಿಯೋ ಮಾಡಿ
ಇರ್ಬೋ ಒಂದು ಕಚ್ಚಿಸ್ಕೊಳ್ದೆ ನಿಂತ್ಕೊಂಬಗ ಸಾಕು.
ನೋಡಿ. ಇದು ರಾಗಿ ಸೊಪ್ಪು, ಹುಳ್ಳಿ ಕಾಳು ನೋಡಿ.
ಒಂಚೂರು ಖಾರ ಕಿತ್ಕೊಡಮ್ಮ.
ಯಾಕೆ ಇಲ್ಲ ಕರ್ಕೊಳಕ ಇರು ನೀನೆ ಈಗ ತಿರ್ಗಾ ನಮ್ಮ ತಮ್ಮ ಇದ್ ಮಾಡ್ತಾನೆ ಊರಲ್ಲಿ ಕೆಂಪಮ್ಮನ್ ಮಾಡ್ತಾರ ಅವರು ಜೋರಾಗಿ ಎರಡು ಮರಿ ಹೊಡ್ದಿ ಇಲ್ಲಿ ಜಡೆ ಮೈಸಂದ್ರದ ಹತ್ರ ಕಣಕ.
ಹ್ಞೂ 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 ಹ್ಞೂ
ಅವಾಗ ಬರ್ತೀನಿ. ತರ್ತೀನಿ ತಡಿ, ಒಂದು ಬಾಟ್ಲಿಗೆ ಹಾಕೊಂಡು.
ನಾನು ಹೋಗಿ 500 ರೂಪಾಯಿ ಖರ್ಚು ಮಾಡ್ಕೊಂಬಂದೆ.
ಅವ ರಾತ್ರಿ ಹೊತ್ತು ಹಾಕೊಂಡು ಕಿತ್ಕೊಂಡ್ ಮನಿಕೋಬಿಟ್ರೆ ಕಣಕ, ಹಸಿ ವಾಸನೆ ಐತೆ, ಪರವಾಗಿಲ್ಲ. ನೀರು ಬಿಟ್ಟಿಲ್ವಲ್ಲ ಕಣಕ ನಮ್ಮ ಮಟ್ಟಿಗೆ.
ಅಯ್ಯೋ ಒತ್ತಡ 3 ಏನು ಮಾಡೋಣ ಹೋಗಿ ಅದು ಆನ್ ಮಾಡ್ಬಿಟ್ಟು ಅನ್ಕೋತಾರೆ ತುಂಬಿಕೊಳ್ಳಿ ಎಲ್ಲ ಅಂದ್ಬಿಟ್ಟು ಅಂತಾರಲ್ಲೂ ಕರೆಂಟ್ ಕೊಡೋದು ತೆಗಿಯೋದು ಕೊಡೋದು ತೆಗಿಯೋದು ಆಯ್ತದಲ್ಲ, ನೀರಿರಲ್ಲ ಅಷ್ಟೇ ಜಾಗ ಇರೋದು.
ಹ್ಮ್ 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 ಹ್ಮ್
ಪತ್ರ 9 ಗಂಟೆ ತನಕ ಅಲ್ಲೇ ಇದ್ರು.
ಹ್ಮ್
9 ಗಂಟೆ ಮೇಲೆ ಬಂದು ತಿರ್ಗಾಲೆ ಒಂದ್ಸಲ ಹೋಗಿ ಬಂದ್ರು. ಅದೇನೋ ಮೋಟ್ರ್ ರಿಪೇರಿ ಆಗದಂತ
ಪಾಪ ಆದ್ರೆ ಇದ್ದ
ಹೋದೆ ನಾನು. ಕರೆಂಟ್ ಇರ್ಲಿಲ್ಲ, ಎದ್ದಾಗ 7 ಗಂಟೆ.
ಹ್ಮ್.
7 ಗಂಟೆಲಿ ಎದ್ದು ಕೊಟ್ಟೆ ದನ ಅದೊಂದು ಪಡ್ಡೆದು ಆಚೆ ಕಟ್ಟಿ ಕುರಿ ಎಲ್ಲ ಕಸ ಗುಡಿಸಿ ಕೊಟ್ಟಿಗೆ ತೊಳ್ದು ಬಟ್ಟೆ ಒಗ್ದು ಪಾತ್ರೆ ತೊಳೆದಿಲ್ಲ, ಇನ್ನೂ ಅಲ್ಲೇ ಬಿದ್ದಾವೆ ಅಂದ್ಬಿಟ್ಟು ಹುಡುಗರು
ನಮ್ ತಿಮ್ಮಕ್ಕನು ಒಂದ್ ಎರಡ್ ಕಡ್ಡಿ ಕಿತ್ಕೊಂಡ್ ಬಂದಿತ್ತು ಕಣಕ್ಕ.
ಏನ ಹಾಂ ಹ್ಞೂ
ಇದೆಂತದ ಬಾಳೆಗೊನೆಯ ಕಿತ್ತು ಮಡಗಿತ್ತತ್ತೆಯ ಮಧ್ಯಾಹ್ನ ಒಂದ್ ಅಷ್ಟು ಒಂದ್ 10 15 ಒಂದ್ 20 ನುಗ್ಗೆಕಾಯಿ.
ಇರ್ತದೆ.
ಹ್ಮ್.
ಮೊಮ್ಮಕ್ಳು ಯಾರು ಬೇಸಿಗೆ ರಜಕ್ಕೆ ಬಂದಿಲ್ಲಕ್ಕ?
ಅಕ್ಕ ಬಂದಿದ್ಲು ಒಬ್ಳು, ಅವಳಿಗೆ ಅವಳ ತಮಕೆ ಮಗಳು ಕರಿಬೇಕಂದ ಮಕ್ಳು ಕರ್ಕೊಂಬ ಅಂದ್ ಎಲ್ಲಿಂದ ಕರ್ಕೊಂಬರೋಣ ಹೋಗವ ತಾಯಿ, ನನ್ ನಿನ್ ತಮ್ಮ ಕುತ್ಕೊಳಕ್ಕಾಗಲ್ಲ ಹೋಗು ಅಂತೀನಿ.
ಹಾ. ಹ್ಮ್. ಏನೋ ಬಂದ್ರೆ ಒಂದ್ 2 ದಿವಸ ಇರ್ತವೆ, ಹೊಂಟ್ಬಿಡ್ತವೆ.
ಓ ಅದ್ನಲ್ಲಿ ಬಂದಿದ್ಲು. ಅದ್ರ ಅತ್ತೆ ಕೀಳೋಣ ತಡಿ ಅಂತ ಬಂದೆ ಈಚೆಗೆ. ಅಷ್ಟೊತ್ತಿಗೆ ಅಣ್ಣರು ಬಂದ್ರು, ಮಾತಾಡ್ಕೊಂಡು ನಿಂತ್ಕೊಂಡೆ. ಅದ್ರೊಳಗೆ ಅತ್ತೆ ನೋಡಿ ಅಪ್ಪಟಿದೆ.
ಅಲ್ವೇನಕ್ಕ?
ಅಯ್ಯೋ
ಸೊಪ್ಪು ಅದ್ರ ಅದೃಷ್ಟಕ್ಕೆ ರಾತ್ರಿ ನಮಗ್ ಮಳೆ ನೋಡಕ್ಕ.
ನಿಮಗೆ ಅದೃಷ್ಟಕ್ಕೆ ಮಳೆ ಹೆಂಗ ಕರೆಂಟ್ ಇತ್ತು.
ಏ, ನಮ್ಮ ಹೊಟ್ಟಿಲ್ ಕರೆಂಟ್ ಇಲ್ದಲ್ಲ.
ಅದೇ ನಿಮ್ ಜನ್ರೇಟರ್ ಇರತ್ತೆ ಕರೆಂಟ್ ಅದೇ ಅನ್ಕೊಂಡ ನಾವು.
ಹ್ಞೂ, ಕರೆಂಟ್ ಇಲ್ಲ.
ನಮ್ಮ ಮನೆಯವ್ರ ಹಂಗ ಅಂತಿದ್ರು, ತೋಟ ಕತೆ ಓದ್ತದೆ ಹೆಂಗೂ ಕರೆಂಟ್ ಅದೇ ಕಣೆ ಅಂತಿದ್ರು.
ಹ್ಮ್.
ನೀವು ಜನ್ರೇಟರ್ ಇರೋದಕ್ಕೆ ಹೆಂಗೋ ಪರವಾಗಿ ಬಚಾವಾಗಿದ್ದೀರಾ.
ಅಯ್ಯೋ, ಜನ್ರೇಟ್ರ್ ತಗೊಂಬಂದು ಮಾಡ್ಕೊಳೋ ಕಣಕ್ಕ. ಆ ಜನ್ರೇಟ್ರ್ ತರದೆ ಹೋಗಿದ್ರೆ ನಮ್ಮ ಪಾಡು ಬೇಡ ಕತೆ ನಂದು.
ಓ ನನ್ನ ಮೊಮ್ಮಕ್ಳಂಗೆಲ್ಲ ಏನ್ ಫೋಟೋ ತೆಗಿತಾರೆ?
ಹ್ಞೂ ಕಣಕ್ಕ, ಫೋಟೋ ತೆಗಿತಾರೆ, ಫೋಟೋ ಕಳಿಸ್ತಾರೆ, ವಿಡಿಯೋ ಕಾಲ್ ಮಾಡ್ತಾರೆ.
ಅಯ್ಯೋ ಎಲ್ಲನೂ ಮಾಡ್ತಾರೆ ಕಣಮ್ಮ ಈಗ.
ಅಯ್ಯೋ ಅಕ್ಕ, ನನ್ಗಂತೂ ರಾತ್ರೆಲ್ಲ ಟೀ ಕಾಯಿಸ್ಕೊಂಡು ಅವ್ರಿಗೆಲ್ಲ ಇದ್ ಮಾಡ್ಕೊಂಡು
ಮಾಡ್ಬೇಕಂಡ್ ಬಾರಕ್ಕ ಮನೇಲಿ ಕಾರ್ಯ ಮಾಡದ್ಮೇಕೆ.
ಅದಕ್ಕೆ ಅವ್ರಿಗೆ ಮಾಡ್ಕೊಂಡು ನನ್ಗೂ ನಾನು ನಮ್ಮ ಯಶೋದಮ್ಮ, ನಮ್ಮ ಗಂಡ, ನಮ್ಮ ಮೈದ ಅವರೆಲ್ಲ ನವಗ್ರಹ ಪೂಜೆ ಮಾಡ್ಬಿಟ್ಟು ಹೋಗಿ ಮನೆಗೆ ಹೋಗ್ಬಿಟ್ರು ಕಣಕ್ಕ.
ಮನಿಕಬಾರ್ದು ಮನೇಲಿ ಕತೆ ಓದಿಸುವಾಗ ಮಲ್ಕೋಬಾರ್ದು.
ಹ್ಮ್
ನಾನೊಬ್ರಷ್ಟೇ ನೀನೊಬ್ರಷ್ಟೇಯ.
ಹ್ಮ್ ಹ್ಮ್.
ನಮ್ಮನೇಲೂ ಹಂಗೆ ಮಾಡ್ತಾರೆ.
ಸೊಪ್ಪೆಲ್ಲ ಕಿತ್ಕೊಂಡ್ವಿ. ಇವಾಗ ಎಲ್ಲ ಒಂದು ಬ್ಯಾಗ್ ಹಾಕ್ಕೊಟ್ಟಿದ್ದಾರೆ. ಒಂದು 100 ರೂಪಾಯಿಗೆ ಏನೋ ಸೊಪ್ಪು ತೊಗೊಂಡ್ವಿ. ಪಾಲಕ್ಕು ಮತ್ತು ಇದು ದಂಟಿನ ಸೊಪ್ಪು, ಒಂದು ಕೀರೆ ಸೊಪ್ಪು ಅಂತ ಹೇಳ್ತಾರಲ್ಲ ಅದು ಎಲ್ಲ ಒಂದು ಬ್ಯಾಗಿಗೆ ಹಾಕ್ಕೊಂಡು ಚೆನ್ನಾಗಿ ಎಲ್ಲ ತುಂಬಿಸ್ಕೊಂಡು ಮತ್ತೆ ತಿರ್ಗಾ ಮನೆಗೆ ಹೋಗಿ ಅಲ್ಲಿ ಒಂದು ಪಂಚೆ ನೀಟಾಗಿ ಒಂದು ಪಂಚೆಗೆ ಫುಲ್ ಒದ್ದೆ ಮಾಡಿಬಿಟ್ಟು ಆ ಪಂಚೆಗೆಲ್ಲ ಸೊಪ್ಪನ್ನೆಲ್ಲ ಸುರಿದ್ಬಿಟ್ಟು ಚೆನ್ನಾಗಿ ಒದ್ದೆ ಮಾಡಿರೋ ಬಟ್ಟೆ ಸೊಪ್ಪು ಇಟ್ಟರೆ, ಸೊಪ್ಪಿಟ್ಟರೆ ಒಂಥರ ಫ್ರೆಶ್ ಆಗಿರುತ್ತೆ, ಬೆಂಗಳೂರು ಹೋಗೋಷ್ಟ್ರಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೆಶ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಕಟ್ಸ್ಕೊಂಡು ನಾವು ಸೀದಾ ಯಡಿಯೂರು ಕಡೆಗೆ ಹೋದ್ವಿ. ನಾವು ಸ್ನಾನ ಬೇರೆ ಮಾಡಬೇಕಿತ್ತು. ಸೊ ಅಲ್ಲೇ ಕೆರೆಯಲ್ಲೆಲ್ಲ ಚೆನ್ನಾಗಿ ಆಟಾಡ್ಬೋದು ಅಂತ ಹೇಳ್ಬಿಟ್ಟು ಯಡಿಯೂರು ಕಡೆ ಹೊರಟ್ವಿ. ಯಡಿಯೂರಲ್ಲೂ ಸಿದ್ಧಲಿಂಗೇಶ್ವರ ದೇವಸ್ಥಾನ ಇದೆಯಲ್ಲ, ಅಲ್ಲೂ ಜಾತ್ರೆ ಇತ್ತು. ಸೊ ನಾವು ಹಿಂದಿನ ದಿವಸ ಜಾತ್ರೆ ತೇರು ಎಳ್ದಿದ್ರು ಅನ್ಸುತ್ತೆ, ತೇರೆಲ್ಲ ಇತ್ತು.
ಏನವ? ಯಾರು
ಇವೆಲ್ಲ ಕೆರೆಯಲ್ಲಿ ಸ್ನಾನ ಮಾಡಿ ಇವಾಗ ಎಲ್ಲ ಫ್ರೆಶ್ ಆಗಿ ಇವಾಗ ಕಣ್ಕೂರ್ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಕಣ್ಕೂರ್ಗೆ ಯಾಕಂದರೆ ದೇವಸ್ಥಾನಕ್ಕೆ ತಿರ್ಗಾ ಕಿರೀಟ ಎಲ್ಲ ತಗೊಂಡೋಗಿ ಬಂದಿದ್ದೀವಿ ಅಂತ ಅದು ಹಾಕ್ಬಿಟ್ಟು
ಸಾಂಗ್ ಹಾಕ್ಬಿಟ್ಟಿದ್ದಾರೆ ಗೈಸ್. ನಾನೇ ವಾಯ್ಸ್ ಓವರ್ ಕೊಡ್ತೀನಿ. ಇವಾಗೆಲ್ಲ ರೆಡಿ ಆಗಿಬಿಟ್ಟಿದ್ದೀವಿ, ಸ್ನಾನ ಮಾಡ್ಬಿಟ್ಟು ರೆಡಿ ಹಾಕ್ಕೊಂಡು ಇವಾಗ ದೇವಸ್ಥಾನಕ್ಕೆ ಹೊರಡೋದು ಇವಾಗ. ಸೊ ಊಟ ಮಾಡ್ಕೊಂಡು ಹೋಗೋಣ.
ಓ, ಹಿಂಗಾದ್ರೆ ಕುತ್ಕೊಳಕ್ಕಾಗಲ್ಲ ಕಣಪ್ಪ. ಅಲ್ಲೋಯ್ತು.
ದೇವಸ್ಥಾನಕ್ಕೆ ಕಿರೀಟ ತಂದಿದ್ವಿ ಅಂತ ಹೇಳಿದ್ವಲ್ಲ, ಇದೆ ಇದು ನಮ್ಮಪ್ಪ ದೇವ್ರಿಗಂತ ಕೊಡ್ಸಿರೋದು.
ಲೈಟ್ ಎಲ್ಲ ಕಡೆ ಫ್ಲ್ಯಾಶ್ ಆಗ್ತೈತೆ, ಸಕ್ಕತ್ತಾಗಿ ಹೊಡಿತೈತೆ.
ಇದು ಮತ್ತು ಚೈನು ಅವತ್ತು ಹೋದ ಸತಿ ತಂದಾಗ ತೋರಿಸಿದ್ನಲ್ಲ ಅದು, ಮತ್ತು ಇನ್ನೊಂದು ಎರಡು ತೊಗೊಂಡಿದ್ದೀವಿ.
ಹುಡುಗ 72
ಅದನ್ನು ನಮ್ಮಪ್ಪ ದೇವ್ರಿಗಂತ ಹಾಕ್ಸ್ಕೊಳ್ಳಿ
ಕೊಡು ಕಾಲಲ್ಲಿ.
ಅದ್ಯಾರು ಹಾಕಿರೋದು ಕಡೆ
ಅಂತ ಕೊಡ್ಸಿರೋದು. ನೋಡಿ, ಈ ದೇವ್ರಿಗೆ ಹಾಕ್ಬೇಕು. ಈಗ ಎರಡು ಆ ಕಡೆ ಪಕ್ಕ ಅಕ್ಕಪಕ್ಕ ದೇವ್ರಿದೆಯಲ್ಲ, ಅದಕ್ಕೂ ತೊಗೊಂಡಿದ್ದೀವಿ.
ಹ್ಞೂ
ಇವಾಗ ಹಾಕಿರೋದ?
ಹ್ಞೂ ಕರೆಕ್ಟಾಗೈತಲ್ಲ, ಐತಿ. ಒಳ್ಳೆ ಕಾಣ್ಬಾರ್ದಂತ.
ಹ್ಞೂ
ಈ ಸೈಡು ಆ ಸೈಡು.
ನೋಡು, ವಜ್ರ ಒಳ ಒಳ ಅಂತೈತೆ, ಕಲರ್ ಕಲರ್ ವಜ್ರ.
12 ಲಕ್ಷನಾ?
ಹ್ಞೂ.
ಅದು ಒಡವೆ ತಂದ್ಬಿಡು ನೋಡೋಣ, ಮ್ಯಾಚ್ ಮಾಡ್ಬಿಡೋಣ. ಹುಡುಗ ಸ್ವಾಮಿ ರೇವಂತ ಗಾಡಿ ಕೊಟ್ಟು ಕಳ್ಸ ಅವನಿಗೆ.
ಹೊಡೆದ ಸರಿ.
12 ಲಕ್ಷ.
ಹ್ಞೂ, ಮತ್ತೆ ಇನ್ನೇನು ಅನ್ಕೊಂಡಿದ್ಯಾ?
ನೀವೆಲ್ಲ ಸಾವಿರ.
ಕೊಡು, ಕಿರೀಟ ಕೊಡು.
ನೀನು ಇಷ್ಟೊಂದು ಸಾವಿರ.
ಹಂಗೆ ಕೊಡು, ಹಂಗೆ ಕೊಡು ಕಿರೀಟ. ಚೆನ್ನಾಗಿದ್ದಾರೆ ರೇವಂತ. ಕಾಣುತ್ತಾ ಏನಾರು ಇದೆ
ಹ್ಞೂ ಹ್ಞೂ
ಕರೆಕ್ಟಾಗಿಲ್ವಾ? ಹಾಂ,
ಹ್ಞೂ.
ನೋಡಪ್ಪ ಸರಿಗೆ ಅವೆಲ್ಲ ತಿರ್ಗಾ ಆಗಲ್ಲ ಅಂತ ವಾಪಸ್ ಕಳ್ಸೋದು ಬೇಡ. ಯಾರು ಮನೆನಾ?
ಈ ಕಡೆ
ಸೇಮು, ಎರಡು ಸೇಮ್ ಸೇಮು.
ಅದಲ್ಲ.
ಹ್ಞೂ.
ಹೋಗೋಣ ನಾವಿರ್ತಾರೆ.
ಇಡು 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 ಬಿಡು, ನಾನು ಹೇಳ್ತೀನಿ ಬಿಡು.
ನ್ಯೂಸ್ ಪೇಪರ್ ಐತಲ್ಲ, ಅದ ಹಿಂದೆಗಡೆ ಇಡಬೇಕು, ಆಯ್ತಾ?
ಮರ್ಯಾದೆ ಕೊಡ್ತೀಯಾ?
ಸುಮ್ಮನೆ ಕಟ್ಟು. ಹೇಳಪ್ಪ ಹೇಳಪ್ಪ, ಎತ್ತ ಮೇಲೆ.
ನಿಂಗೆ ಹೇಳ್ಕೊಬರಲ್ಲ ಇವಾಗ.
ಫೋಟೋ ಬೇಡವಾ? ಬೇಡವಾ ನಿಂದು? ಫೋಟೋ ಬೇಡವಾ ನಿಂದು?
ನವಿಲ್ ನೋಡಲ್ಲಿ, ಅಲ್ಲಿ ನವಿಲು.
ಎಲ್ಲಿ?
ದೇವ್ರಿಗೆ ಒಡವೆ ಎಲ್ಲ ಹಾಕಿ ಎಲ್ಲ ಟೆಸ್ಟ್ ಮಾಡಿ ಚೆಕ್ ಮಾಡಿ ಎಲ್ಲ ನೋಡಾಯಿತು. ಇವಾಗ ನಾವು ಬೆಂಗಳೂರು ಕಡೆ ಓಡಬೇಕು, ಟೈಮ್ ಆಗೋಗಿದೆ. ಹಲಸಿನಕಾಯಿ ತಂದಿದ್ದರು, ಹಲಸಿನಕಾಯಿ ಎಲ್ಲ ತಿನ್ಕೊಂಡೆಲ್ಲ ಖಾಲಿ ಆಯಿತು. ಸೊ ಇವಾಗ ಬೆಂಗಳೂರು ಕಡೆ ನಾವು ಪಯಣ ಸಾಗಿಸ್ತಾ ಇದ್ದೀವಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you, bye.